ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯ್ ಹಜಾರೆ ಟೂರ್ನಿ ಏನಿದೆ ಅದು ಆಡುವ ಸಂಬಂಧಪಟ್ಟಂತೆ, ಕ್ರಿಕೆಟ್ ಆಡಿಸುವ ಸಂಬಂಧಪಟ್ಟಂತೆ ಅನುಮತಿಯನ್ನ ಕೇಳಲಾಗಿತ್ತು K S C A Karnataka Chinnaswamy stadium academy. ಆದ್ರೆ ಸರ್ಕಾರ ಸಮಗ್ರವಾಗಿ ಪರಿಶೀಲಿಸಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಆಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಅನುಮತಿಯನ್ನ ನಿರಾಕರಣೆ ಮಾಡಿರುವಂತದ್ದು. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಆ, ಏನು ಆ, ವಿರಾಟ್ ಕೊಹ್ಲಿ, ಕೆ ಎಲ್ ರಾಹುಲ್, ರಿಷಬ್ ಪಂತ್ ಸೇರಿದಂತೆ ಆ, ಈ ಟೀಮ್ ಇಂಡಿಯಾ ಆಟಗಾರರು ಆಡುವಂತಹ ಈ ಒಂದು ಟೂರ್ನಿಯಲ್ಲಿ ನೋಡುವಂತಹ ಅಭಿಮಾನಿಗಳಿಗೆ ನಿರಾಸೆ ಆಗಿರುವಂತದ್ದು. ಆದರೆ ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾಕೆ ಸರ್ಕಾರ ಅನುಮತಿ ಕೊಟ್ಟಿಲ್ಲ ಅಂದ್ರೆ ಅದಕ್ಕೆ ಕಾರಣ K S C A Chinnaswamy stadium ಅಕಾಡೆಮಿಯೇ ಕೂಡ ಅದಕ್ಕೆ ಕಾರಣ ಆಗಿರುವಂತದ್ದು. ಅವರು ತೋರಿದಂತಹ ನಿರ್ಲಕ್ಷ್ಯಕ್ಕೆ ಕೂಡ ಅನುಮತಿ ನಿರಾಕರಣೆ ಮಾಡಿರುವಂತದ್ದು. ಇದನ್ನು ಖುದ್ದು ಗೃಹ ಸಚಿವರು ಹೇಳಿದ್ದಾರೆ. ಗೃಹ ಸಚಿವರು ಏನ್ ಹೇಳಿದ್ದಾರೆ ಕೇಳೋಣ. ಅದಕ್ಕೆ ಸ- ಅದಾದ ನಂತರ ಮತ್ತೆ ನಾನು ಲೈವ್ ನಲ್ಲಿ ಇದು ವಿಮರ್ಶೆ ವಿಶ್ಲೇಷಣೆ ಮಾಡ್ತೀನಿ.
ಅಲ್ಲಿ ಭೇಟಿ ಕೊಟ್ಟಾಗ ಏನೂ ಕೂಡ ಒಂದು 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 ಕೂಡ ಕಂಪ್ಲೈ ಮಾಡಿಲ್ಲ. ಆ, ಹಾಗಾಗಿ ನಾವು ಕೊಡಕ್ ಬರೋದಿಲ್ಲ ಅಂತ ಹೇಳಿ ಅವ್ರು ಹೇಳಿದ ಮೇಲೆ ನಾವು ಕಮ್ಯುನಿಕೇಟ್ ಮಾಡಿದ್ದೇವೆ. ಅವರು ನನ್ನ ಸಲಹೆ ಏನು ಅವರಿಗೆ ಅಂದ್ರೆ, ಆದಷ್ಟು ಅವ್ರಿಗೇನು ಅಬ್ಸರ್ವೇಷನ್ಸ್ ಮಾಡಿದ್ದಾರೆ, ಜಸ್ಟಿಸ್ ಕುನ್ಹಾ ಅವರು ಮಾಡಿರೋ ರೆಕಮೆಂಡೇಶನ್ಸ್ ಫುಲ್ಫಿಲ್ ಮಾಡಬೇಕು. ಅದು ಪ್ರಾರಂಭ ಮಾಡಿ ಮೇಜರ್ ಏನಿದೆ, short term and long term ಅಂತ ಇರುತ್ತೆ. ಅಟ್ಲೀಸ್ಟ್ ಶಾರ್ಟ್ ಟರ್ಮ್ದಾದ್ರೂ ಮಾಡಿ ನಾವು ರೆಗ್ಯುಲೇಟ್ ಮಾಡ್ತೀವಿ ಅಂದಾಗ ನಾವು ಏನಾದರೂ ಕನ್ಸಿಡರೇಷನ್ ಮಾಡ್ಬೋದು ಅದಕ್ಕೆ. ಆ, ಯಾಕೆಂದ್ರೆ ಕಾನೂನು ಚೌಕಟ್ಟಿನಲ್ಲೇ ಮಾಡಬೇಕಲ್ಲ. ಇಲ್ದೇ ಇದ್ರೆ ಜಸ್ಟಿಸ್ ಕುನ್ಹಾ ಅವ್ರ ಕಮಿಷನ್ಗೆ ಏನು ಬೆಲೆ ಬೆಲೆ ಕೊಟ್ಟಕ್ಕ? ನನ್ನ ಸರ್ಕಾರ ಕೂಡ ಅದನ್ನ ಒಪ್ಕೊಂಡಿದೆ. ಕ್ಯಾಬಿನೆಟ್ ಅಲ್ಲಿ ಜಸ್ಟಿಸ್ ಕುನ್ಹಾ ಅವ್ರದ್ದು ರಿಪೋರ್ಟ್ ಅನ್ನು ಒಪ್ಕೊಂಡಿದ್ದಾರೆ. ಅಂತ ಸಂದರ್ಭದಲ್ಲಿ ಆ, ನಾವು ಹೇಸ್ಟಿಯಾಗಿ ಡಿಸಿಷನ್ ತಗೊಳಕ್ ಆಗೋದಿಲ್ಲ. ಅದಕ್ಕೆ ಅವರಿಗೆ ಸಲಹೆ ಕೊಟ್ಟಿದ್ದೇವೆ, ಕಂಪ್ಲೈ ಮಾಡಿ ಆ ನಂತರ ಮಾಡ್ಬೋದು.
ವೀಕ್ಷಕರೇ, ಗೃಹ ಸಚಿವರಾದಂತಹ ಪರಮೇಶ್ವರ್, ಡಾಕ್ಟರ್ g parameshwar ಅವರ ಹೇಳಿಕೆಯನ್ನ ಕೇಳಿದ್ರಲ್ವಾ? ಚಿನ್ನಸ್ವಾಮಿ ಸ್ಟೇಡಿಯಂ ಕೆ ಸಿ ಎ ಸರ್ಕಾರ ಕೊಟ್ಟಿರುವಂತಹ ಶಿಫಾರಸು ಅಂದ್ರೆ ಆ, ಮೈಕಲ್ ಡಿ ಕುನ್ಹಾ ಕೊಟ್ಟಿರುವಂತಹ ಶಿಫಾರಸನ್ನ ಪರಿಗಣನೆಗೆನೆ ತೆಗೆದುಕೊಂಡಿಲ್ಲ. ವೀಕ್ಷಕರೇ, ಇದನ್ನ ನಾವು ಹಿನ್ನೆಲೆಯನ್ನ ನೋಡೋದಾದ್ರೆ ಕಾಲ್ತುಳಿತ ಆಯ್ತಲ್ವಾ, ಅಂದ್ರೆ ಆ, ಏನು ಆ, ಬೆಂಗ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆ ವಿಜ್ ಆ, ಏನು ವಿಜಯೋತ್ಸವ ವಿ- ಆ, ವಿಜ- ವಿಜ- ವಿ- ವಿಜಯೋತ್ಸವ ಆಚರಣೆ ಸಂದರ್ಭದಲ್ಲಿ ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಅದಾದ ಬಳಿಕ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಆ, ಮೈಕಲ್ ಡಿ ಕುನ್ಹಾ ಅವ್ರನ್ನ ತನಿಖೆ ಸಂಬಂಧಪಟ್ಟಂತೆ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆ ಸಮಿತಿಯಲ್ಲಿ ಸಮಿತಿ ರಚನೆ ಆದ ಬಳಿಕ ತನಿಖೆ ಸಮಗ್ರವಾಗಿ ತನಿಖೆ ನಡೆಸಿ, ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿ, ಅಧಿಕಾರಿಗಳ ಜೊತೆ ಸಭೆಯನ್ನು ನಡೆಸಿ ಒಂದು ವರದಿಯನ್ನು ಕೊಡಲಾಗಿತ್ತು. ವರದಿಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನೇನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಯಾವ ಯಾವ ರೀತಿಯ ಮುಂಜಾಗ್ರತೆಯನ್ನು ಕೈಗೊಳ್ಳಬೇಕು, ಎಲ್ಲೆಲ್ಲಿ ಲೋಪ ಆಗಿದೆ, ಈ ಸಂಬಂಧಪಟ್ಟಂತೆ ಸಮಗ್ರವಾಗಿ ಆ ಒಂದು ವರದಿಯನ್ನ ಕೊಡಲಾಗಿತ್ತು. ಆ ವರದಿಯನ್ನ ಶಿಫಾರಸುಗಳನ್ನ ಒಂದಷ್ಟು ಮಾಡಲಾಗಿತ್ತು. ಆ ಶಿಫಾರಸುಗಳಲ್ಲಿ ಜನಸಂದಣಿ ನಿರ್ವಹಣೆ ಸಂಬಂಧಪಟ್ಟಂತೆ ಏನು ಕ್ರೀಡಾಂಗಣ ಪ್ರವೇಶ ಆಗ್ತಾರಲ್ವಾ, ಯಾಕಂದ್ರೆ ಆ ಸಂದರ್ಭದಲ್ಲಿ ಆ ಕಾಲ್ತುಳಿತ ಆದಂತ ದುರ್ಘಟನೆ ಸಂದರ್ಭದಲ್ಲಿ ಏಕಾಏಕಿ ಸಾವಿರಾರು ಜನ ನುಗ್ಗಿದಂತ ಸಂದರ್ಭದಲ್ಲಿ ಕಾಲ್ತುಳಿತ ಆಗಿರುವಂತದ್ದು, ಗೇಟ್ಗಳು ಕೂಡ ಸರಿಯಾಗಿರ್ಲಿಲ್ಲ, ಚಿಕ್ಕ ಗೇಟ್ಲು ಇರುವಂತದ್ದು. ಅಂತಹ ಸಂದರ್ಭದಲ್ಲಿ ಶಿಫಾರಸುಗಳಲ್ಲಿ ಹೇಳಲಾಗಿತ್ತು, ಕ್ರೀಡಾಂಗಣದ ಪ್ರವೇಶ ಮತ್ತು ನಿರ್ಗಮನ ಸ್ಥಳಗಳಲ್ಲಿ ಸಮಗ್ರವಾಗಿ ವ್ಯವಸ್ಥೆಯನ್ನ ಮಾಡಬೇಕು, ಜನಸಂದಣಿ ನಿಯಂತ್ರಿಸುವ ಸಂಬಂಧಪಟ್ಟಂತೆ ಒಂದಷ್ಟು ಕ್ರಮಗಳನ್ನ ಕೈಗೊಳ್ಳಬೇಕು ಮತ್ತು ಸಂಘಟಕರು ಮತ್ತು ಪೊಲೀಸರ ನಡುವಿನ ಸಮನ್ವಯತೆ ಇರಬೇಕು, ತುರ್ತು ಪ್ರಕ್ರಿಯೆ ಎಮರ್ಜೆನ್ಸಿ ರೆಸ್ಪಾನ್ಸ್ ಪ್ಲಾನ್ ಇರಬೇಕು. ಯಾಕಂದ್ರೆ ಕಾಲ್ತುಳಿತ ಆದಂತ ಸಂದರ್ಭದಲ್ಲಿ ಅಲ್ಲಿ ಕಾ ಕೆಳಗಡೆ ಬಿದ್ದು ಗಾಯಗೊಂಡವ್ರು ಗಾಯಗೊಂಡಿದ್ದಾರೆ, ಯಾರು ಕೂಡ ಅಲ್ಲಿ ಏನು ಅಲ್ಲಿ ವೈದ್ಯರೇ ಇರ್ಲಿಲ್ಲ, ಅದನ್ನು ಉಪಚರಿಸುವಂತ ವೈದ್ಯರಿರ್ಲಿಲ್ಲ, ತಕ್ಷಣಕ್ಕೆ ಆಂಬುಲೆನ್ಸ್ಗಳಿರ್ಲಿಲ್ಲ, ಮತ್ತೆ ಆಸ್ಪತ್ರೆಗೆ ಸಾಗಿಸುವ ಸಂಬಂಧಪಟ್ಟಂತೆ ಅಲ್ಲಿ ವ್ಯವಸ್ಥೆ ಇರ್ಲಿಲ್ಲ. ಇವೆಲ್ಲ ಹಿನ್ನೆಲೆಯಲ್ಲಿ ಅಲ್ಲಿ ಎಮರ್ಜೆನ್ಸಿ ಪ್ಲಾನ್ ಇರಬೇಕು, ಮೂಲ ಸೌಕರ್ಯ ಸುರಕ್ಷತೆ ಇರಬೇಕು. ಕುಡಿಯೋ ನೀರಿಗೂ ಕೂಡ ಅಲ್ಲಿ ಪರದಾಡುವಂತ ಪರಿಸ್ಥಿತಿ ಆಯ್ತು ಆ ಕಾಲ್ತುಳಿತ ಆದ ಸಂದರ್ಭದಲ್ಲಿ. ಕ್ರೀಡಾಂಗಣದ ಕಟ್ಟಡಗಳು ಮತ್ತು ಆ ಸಂಬಂಧಪಟ್ಟಂತೆ ಸುತ್ತು ಏನಿದೆ ಅಲ್ಲಿ ಸುರಕ್ಷತೆ ಸಂಬಂಧಪಟ್ಟಂತೆ ಮೂಲ ಸೌಕರ್ಯ ಸಂಬಂಧಪಟ್ಟಂತೆ ಕ್ರಮಗಳಿರ್ಬೇಕು. ಇವೆಲ್ಲ ಹಿನ್ನೆಲೆಯಲ್ಲಿ ಒಂದಷ್ಟು ಶಿಫಾರಸು ಶಿಫಾರಸುಗಳನ್ನ ರೆಕಮೆಂಡೇಶನ್ ಮಾಡಲಾಗಿತ್ತು. ಈ ರೆಕಮೆಂಡೇಶನ್ ಎಲ್ಲವನ್ನು ಕೂಡ ಮಾಡಿದ ಹಿನ್ನೆಲೆಯಲ್ಲಿ ಆ ಏನು ಮೈಕಲ್ ಡಿ ಕುನ್ಹಾ ಕೊಟ್ಟಿರುವಂತಹ ವರದಿಯನ್ನ ಸಚಿವ ಸಂಪುಟ ಸಭೆ ಅಂದ್ರೆ ಸರ್ಕಾರ ಅಂಗೀಕಾರ ಮಾಡಿತ್ತು, ಸ್ವೀಕರಿಸಿತ್ತು, ಅಂಗೀಕಾರ ಕೂಡ ಮಾಡಿತ್ತು. ಹೌದು, ಶಿಫಾರಸುಗಳನ್ನ ಮತ್ತೆ ಈ ವರದಿಯನ್ನ ಸರ್ಕಾರ ಒಪ್ಕೊಂಡಿತ್ತು. ಅದಾದ ಬಳಿಕ ಇಮಿಡಿಯೇಟ್ ಕೂಡಲೇ ಕೂಡ K S C A Chinnaswamy stadium ಅಕಾಡೆಮಿಗೆ ಈ ಶಿಫಾರಸುಗಳ ಸಂಬಂಧಪಟ್ಟಂತೆ ಕಮ್ಯುನಿಕೇಟ್ ಮಾಡಲಾಗಿತ್ತು. ಅಂದ್ರೆ ಅವರಿಗೆ ತಿಳಿಸಲಾಗಿತ್ತು, ಈ ರೀತಿ ಈ ರೀತಿ ಕ್ರಮಗಳು ಕೈಗೊಳ್ಳಬೇಕು, ಈ ರೀತಿ ಶಿಫಾರಸು ಇದೆ ಅಂತ. ಅದಾದ ಬಳಿಕ ಚಿನ್ನಸ್ವಾಮಿ ಸ್ಟೇಡಿಯಂ ಏನ್ ಕ್ರಮ ಕೈಗೊಂಡಿದೆ ಆ ಕಡೆ ಗಮನನೇ ಕೊಟ್ಟಿಲ್ಲ. ಇದನ್ನು ಖುದ್ದು ಗೃಹ ಸಚಿವರಂತ ಪರಮೇಶ್ವರ್ ಹೇಳಿರುವಂತದ್ದು. ಕಳೆದ ಆ ಒಂದು ಕಳೆದ ಮೂರ್ ದಿನಗಳ ಹಿಂದೆ ನೂತನವಾಗಿ ಕೆ ಎಸ್ ಸಿಗೆ ಏನ್ ಚುನಾವಣೆ ಆಗಿದೆ, ಕೆ ಎಸ್ ಸಿ ಹೊಸ ಒಂದು ತಂಡ ಬಂದಿದೆ ಚುನಾವಣೆಯಲ್ಲಿ, ಆ ಟೀಮು ಅದರ ಅಧ್ಯಕ್ಷರಾಗಿರುವಂತದ್ದು ವೆಂಕಟೇಶ್ ಪ್ರಸಾದ್ ಅವರು. ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿದ್ರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ನ ಭೇಟಿ ಮಾಡಿದ್ರು, ಗೃಹ ಸಚಿವರನ್ನು ಕೂಡ ಭೇಟಿ ಮಾಡಿದ್ರು. ಭೇಟಿ ಮಾಡಿ ವಿಜಯ್ ಹಜಾರೆ ಟ್ರೋಫಿ ಇವ ಅಂದ್ರೆ ಇವತ್ತಿಂದ ಆರಂಭ ಆಗುತ್ತೆ. ಕಳೆದ ನಾಲ್ಕು ದಿನಗಳ ಹಿಂದೆ ಭೇಟಿ ಮಾಡಿ ಈ ವಿಜಯ್ ಹಜಾರೆ ಟ್ರೋಫಿಯನ್ನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಸುವ ಸಂಬಂಧಪಟ್ಟಂತೆ ಅನುಮತಿ ಕೊಡಬೇಕು ಅಂತ. ಯಾಕಂದ್ರೆ ಅಲ್ಲಿ ಈಗ ಪಂದ್ಯವನ್ನ ಸ್ಥಗಿತಗೊಳಿಸಲಾಗಿರುವಂತದ್ದು, ನಿಷೇಧ ಮಾಡಲಾಗಿರುವಂತಂದ್ರೆ ಈಗ ಕಾಲ್ತುಳಿತ ಆದ ಇನ್ ಬಳಿಕ ಸರ್ಕಾರ ಇದಕ್ಕೆ ಅನುಮತಿ ಕೊಡಬೇಕು ಅಂತ ಮನವಿಯನ್ನ ಮಾಡಿದ್ರು. ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಿದ ನಂತರ ಅವರು ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆಯ್ತು. ಹಾಗೆ ಗೃಹ ಸಚಿವರಿಗೆ ಈ ಸಂಬಂಧಪಟ್ಟಂತೆ ನೀವು ಒಂದು ಸಭೆಯನ್ನ ನಡೆಸಿ ಮೀಟಿಂಗ್ ಅನ್ನ ಮಾಡಿ ತೀರ್ಮಾನ ಕೈಗೊಳ್ಳಿ ಅಂತ ಗೃಹ ಸಚಿವರ ಹೆಗಲಿಗೆ ಅದನ್ನ ಹಾಕಿದ್ರು.
ಡಿ ಕೆ ಶಿವಕುಮಾರ್ ಅಂತೂ ನೆನ್ನೆ ದೆಹಲಿಯಲ್ಲಿ ಮಾತಾಡಿ ಒಂದು ಹೇಳಿಕೆಯನ್ನು ಕೊಟ್ಟು, ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕ್ರಿಕೆಟ್ ಆಗ್ಬೇಕು ಅನ್ನುವಂತಹ ನನ್ನ ನಿಲುವು ಇದೆ, ನನ್ನ ಅಭಿಪ್ರಾಯ ಇದೆ ಅಂತ ಒಲವನ್ನ ತೋರಿಸಿದ್ರು. ಸಭೆಯನ್ನು ನಡೆಸಲಾಯಿತು. ಅದು ಪೊಲೀಸ್ ಮಹಾನಿರ್ದೇಶಕರಂತ ಸಲೀಂ ಮತ್ತೆ ನಗರ ಪೊಲೀಸ್ ಆಯುಕ್ತರಂತ ಸೀಮಂತ್ ಕುಮಾರ್ ಸಿಂಗ್ ಅವರು ಮತ್ತೆ ಜೊತೆಗೆ ಆ ಹಿರಿಯ ಪೊಲೀಸ್ ಅಧಿಕಾರಿಗಳು ಮತ್ತು ಬಿಬಿಎಂಪಿ ಅಂದ್ರೆ ಜಿ ಬಿ ಆಯುಕ್ತರು ಸೇರಿದಂತೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಅಧಿಕಾರಿಗಳ ಜೊತೆ ಸಭೆಯನ್ನು ನಡೆಸಿದಂತಹ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಕಳೆದ ನಾಲ್ಕು ದಿನಗಳಿಂದನೇ ವಿಜಯ್ ಹಜಾರೆ ಟ್ರೋಫಿಯನ್ನ ಇಪ್ಪತ್ನಾಲ್ಕನೇ ತಾರೀಕು ಅಂದ್ರೆ ಇವತ್ತು ಏನು ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಸಬೇಕು ಬೇಡವೋ, ಅನುಮತಿ ಕೊಡುವ ಸಂಬಂಧಪಟ್ಟಂತೆ ನೀವು ಸ್ಥಳಕ್ಕೆ ಹೋಗಿ ಒಂದು ಆ ಒಂದು ವರದಿ ಕೊಡಿ ಅಂತ ಸೂಚನೆ ಕೊಡಲಾಗಿತ್ತು. ಜಿ ಬಿ ಆಯುಕ್ತರು ಅಂದ್ರೆ ಗ್ರೇಟರ್ ಬೆಂಗಳೂರು ಆಯುಕ್ತರು ಮತ್ತು ಪೊಲೀಸ್ ಕಮಿಷನರ್ ಅವರ ನೇತೃತ್ವದಲ್ಲಿ ತಂಡ ರಚನೆ ಆಗಿತ್ತು. ಅಧಿಕ ಅಂದ್ರೆ ಹಿರಿಯ ಅಧಿಕಾರಿಗಳು ಅವ್ರು ಹೋಗಿ ಸ್ಥಳ ಪರಿಶೀಲನೆ ಮಾಡಿದ್ರು, ಅಲ್ಲಿ ಸಭೆ ನಡೆಸಿದ್ರು. ಸಭೆ ನಡೆಸಿದ ನಂತರ ಗೊತ್ತಾಗಿದ್ದ ಅಂಶ ಏನಂದ್ರೆ ವೀಕ್ಷಕರೇ, ಕೆ ಎಸ್ ಸಿ ಎ ಒಂದು ಅಂಶವನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡಿಲ್ಲ. ನ್ಯಾಯಮೂರ್ತಿ ಅಂದ್ರೆ ಏನು ಡಿ ಕುನ್ಹಾ ಕೊಟ್ಟಿರುವಂತಹ ವರದಿ ಏನಿದೆ ಅಲ್ವಾ, ವರದಿ ಶಿಫಾರಸು ಸಂಬಂಧಪಟ್ಟಂತ ಸರ್ಕಾರ ಇಂತಿಂತಿಷ್ಟ ಶಿಫಾರಸುಗಳನ್ನು ಕೊಟ್ಟಿದೆ. ಅಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯ ಕಲಿಸ್ಬೇಕು, ಎಮರ್ಜೆನ್ಸಿ ಪ್ಲಾನ್ ಇರಬೇಕು ಮತ್ತು ಎಕ್ಸಿಟ್ ಗೇಟು ಎಂಟ್ರಿ ಗೇಟ್ ಸಂಬಂಧಪಟ್ಟಂತೆ ಏನಿದೆ ಅಲ್ಲಿ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳಬೇಕು, ಪ್ಲಾನ್ ಇರಬೇಕು, ಇವೆಲ್ಲವನ್ನು ಕೂಡ ಒಂದಷ್ಟು ನೀವು ಮಾಡಬೇಕು ಅಂತ ಶಿಫಾರಸನ್ನು ಕೊಟ್ಟಿದ್ರು. ಆದ್ರೆ ತಂಡ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆ ಶಿಫಾರಸುಗಳನ್ನ ಜಾರಿ ಮಾಡೋದ್ರಲ್ಲಿ ಆ ಕಡೆ ಗಮನನೇ ಕೊಟ್ಟಿಲ್ಲ. ಏನು ಒಂದು ಅಂಶನೂ ಕೂಡ ಆ ಕಡೆ ಏನು ತುರ್ತು ಏನು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಸಂಬಂಧಪಟ್ಟಂತೆ ಮತ್ತು ಸರ್ಕಾರ ಏನ್ ಹೇಳಿದೆ ಶಿಫಾರಸುಗಳು, ಏನು ಕ್ರಮ ಕೈ ಕ್ರಮಗಳನ್ನ ಕೈಗೊಳ್ಬೇಕು, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು, ಅವ್ ಯಾವನ್ನು ಕೂಡ ಕೆ ಎಸ್ ಸಿ ಎ ಗಮನನೇ ಕೊಟ್ಟಿಲ್ಲ, ಆ ಕಡೆ ಗಮನನೇ ಹರಿಸಿಲ್ಲ, ಆ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡೇ ಇಲ್ಲ. ಇದಾದ ಬಳಿಕ ವರದಿ ಕೊಟ್ಟ ಬಳಿಕ ಗೃಹ ಸಚಿವರು ಯಾವುದೇ ಕಾರಣಕ್ಕೂ ನೋ, ಯಾವುದೇ ಕಾರಣಕ್ಕೂ ಕೂಡ ಒಂದ್ ಆ ಅನುಮತಿ ಕೊಡಕ್ ಸಾಧ್ಯನೇ ಇಲ್ಲ ಅಂತ ನೇರವಾಗಿ ಹೇಳಿದ್ರು. ಅದರ ಪರಿಣಾಮವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆ ಅಜ ವಿಜಯ್ ಹಜಾರೆ ಟೂರ್ನಿ ಅಂತ ಟ್ರೋ ಏನು ಆ ಟೂರ್ನಿಯನ್ನ ಮಾಡೋದಕ್ಕೆ ಅನುಮತಿ ಕೊಟ್ಟಿಲ್ಲ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂದ್ರೆ ಏರ್ಪೋರ್ಟ್ ದೇವನಹಳ್ಳಿ ಬಳಿ ಇರುವಂತಹ ಏರ್ಪೋರ್ಟ್ ಬಳಿ ಇರುವಂತಹ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ವೀಕ್ಷಕರಿಲ್ಲದೆ ಅಂದ್ರೆ ಪ್ರೇಕ್ಷಕರಿಲ್ಲದೆ ಆಡುವುದಕ್ಕೆ ಅಲ್ಲಿ ಅನುಮತಿ ಸಿಕ್ಕಿರುವಂತದ್ದು. ಇಲ್ಲಿ ಎರಡು ವಿಚಾರ. ಒಂದು ಒಂದು ವೇಳೆ K S C A at least ಆ ಶಿಫಾರಸುಗಳನ್ನ ಜಾರಿ ಮಾಡುವ ನಿಟ್ಟಿನಲ್ಲಿ ಒಂದಷ್ಟು ಕ್ರಮಗಳನ್ನ ಕೈಗೊಂಡಿದ್ರೆ ಆ ಕ್ರಮಗಳನ್ನ ನೋಡಿ ಸರ್ಕಾರ ಅನುಮತಿ ಕೊಡ್ಬೋದಿತ್ತು, ಅನುಮತಿ ಕೊಡ್ ಕೊಡ್ತಿತ್ತು. ಆದ್ರೆ ಆ ಕಡೆ ಕಮ್ ಗಮನನೇ ಕೊಟ್ಟಿಲ್ಲ. ಮತ್ತು ಜೊತೆಗೆ ಅಲ್ಲಿ ಒಂದು ಹೇಳಿದ್ರು, ಪ್ರೇಕ್ಷಕರು ಅಥವಾ ಅಭಿಮಾನಿಗಳು ಯಾರು ಕೂಡ ಇಲ್ಲ, ಅಭಿಮಾನಿಗಳು ಪ್ರೇಕ್ಷಕರು ಇಲ್ಲದೆ ನೀವು ಅನುಮತಿ ಕೊಡಿ ಅಂತಾನು ಕೂಡ ಕೇಳಿದ್ರು ಕೆ ಎಸ್ ಸಿ ಎ. ಆದ್ರೆ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಒಪ್ಪಿಲ್ಲ. ಯಾಕಂದ್ರೆ ಆ ನ್ಯಾಯಮೂರ್ತಿಗಳಾದಂತ ಮೈಕಲ್ ಡಿ ಕುನ್ಹಾ ಕೊಟ್ಟಿರುವಂತಹ ವರದಿ ಸಾಕಷ್ಟು ಅವರು ಆ ಪ್ರಮುಖವಾದಂತಹ ಶಿಫಾರಸುಗಳನ್ನ ಮಾಡಿರುವಂತದ್ದು. ಅದನ್ನ ಮೀರಿ ಇವರು ಒಂದ್ ವೇಳೆ ಅನುಮತಿಯನ್ನು ಕೊಟ್ರೆ ಅವರು ತನಿಖೆ ಮಾಡಿರೋದು ಸಂಬಂಧಪಟ್ಟಂತೆ ಈ ಬೆಲೆ ಏನ್ ಸಿಗುತ್ತೆ ಅನ್ನುವಂತ ಪ್ರಶ್ನೆ ಉದ್ಭವ ಆಗುವಂಥದ್ದು. ಜೊತೆಗೆ ಕೆ ಎಸ್ ಸಿ ಎ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಅನ್ನುವಂಥದ್ದು. ಮತ್ತೆ ಅವ್ರು ಇತ್ತೀಚೆಗೆ ಚುನಾವಣೆ ನಡೆಸಿರ್ಬೋದು, ಇತ್ತೀಚೆಗೆ ಚುನಾವಣೆ ಹೊಸ ತಂಡ ಬಂದಿರುವಂತದ್ದು, ಅದು ಹಿಂದೆ ಕೊಟ್ಟಿರುವಂತ ವರದಿನಲ್ಲಿ ಅದಕ್ಕೆ ಆಡಳಿತಾಧಿಕಾರಿ ಇರ್ತಾರೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿರ್ತಾರೆ.
ಸ- ಸಮಿತಿ ಕೊಟ್ಟಿರುವಂತ ಅಂದ್ರೆ ಏನು ನ- ಸರ್ಕಾರ ಕೊಟ್ಟಿರುವಂತಹ ಶಿಫಾರಸುಗಳೇನಿದೆ, ಆ, ನ್ಯಾಯ- ಆ, ನ್ಯಾಯ- ನ್ಯಾಯಮೂರ್ತಿಗಳಾದಂತಹ ಮೈಕಲ್ ಡಿ ಕುನ್ಹಾ ಕೊಟ್ಟಿರುವಂತಹ ಆ, ವರದಿಯ ಶಿಫಾರಸುಗಳನ್ನ ಸರ್ಕಾರ ಕೆ ಎಸ್ ಸಿ ಎಗೆ ಏನು ತಿಳಿಸಿತ್ತು, ಕಮ್ಯುನಿಕೇಟ್ ಮಾಡಿತ್ತು. ಆದ್ರೆ ಅದನ್ನ ಅವರು ಗಣನೆಗೆ ತೆಗೆದುಕೊಂಡಿಲ್ಲ, ಗಮನಿಸಿಲ್ಲ ಅಂತಂದ್ರೆ ಎಷ್ಟು ನಿರ್ಲಕ್ಷ್ಯ ತೋರಿದೆ ಹಂಗಾರೆ ಕೆ ಎಸ್ ಸಿ ಎ. ಕಾಲ್ತುಳಿತ ಆದ ಬಳಿಕವೂ ಕೂಡ ಕೆ ಎಸ್ ಸಿ ಎ ಎಚ್ಚೆತ್ಕೊಂಡಿಲ್ವಾ ಅನ್ನುವಂತ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಇದೇ ಮಾತನ್ನ ಗೃಹ ಸಚಿವರಾದಂತ ಪರಮೇಶ್ವರ್ ಅವರು ಹೇಳಿದ್ರು. ಅವ್ರು ಹೇಳಿದ್ರು, ಒಂದು ಸಲಹೆಯನ್ನು ಕೂಡ ಕೊಟ್ರು. ಅಟ್ಲೀಸ್ಟ್ ಈ long term plan, short term plan ಇರುತ್ತೆ. ಅಂದ್ರೆ ತುಂಬಾ ಶಿಫಾರಸುಗಳೆಲ್ಲವನ್ನು ಕೂಡ ಅಷ್ಟು ಯಥಾವತ್ತಾಗಿ ಜಾರಿ ಮಾಡುವ ಸಂಬಂಧಪಟ್ಟಂತೆ ಒಂದಷ್ಟು ಆ, ದೀರ್ಘಕಾಲಿಕ ಯೋಜನೆಗಳಿರುತ್ತೆ, ಅದಕ್ಕೆ ಸಮಯ ಬೇಕಾಗುತ್ತೆ. ಆದ್ರೆ ಶಾರ್ಟ್ ಟರ್ಮ್ ಪ್ಲಾನ್ ಇಮಿಡಿಯೇಟ್ ಆಗಿ ಒಂದಷ್ಟು ಗೇಟ್ಗಳನ್ನ ಸೆಕ್ಯೂರ್ ಮಾಡುವಂತದ್ದು, ಅಲ್ಲಿ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುವಂತದ್ದು, ಮತ್ತೆ ಸೆಕ್ಯೂರಿಟಿ ಹೆಚ್ಚಳ ಮಾಡುವಂತದ್ದು, ಮತ್ತು ಆ, ಏನು ಎಂಟ್ರಿ ಮತ್ತೆ ಎಕ್ಸಿಟ್ ಗೇಟ್ಗಳಲ್ಲಿ ದೊಡ್ಡದಾಗಿ ಮಾಡುವಂತದ್ದು, ಅವೆಲ್ಲವೂ ಕೂಡ ದೊಡ್ಡ ಕೆಲಸ ಅಲ್ಲ. ಶಾರ್ಟ್ ಟರ್ಮ್ ಪ್ಲಾನ್ ಅದನ್ನ ಇಮಿಡಿಯೇಟ್ ಆಗಿ ಮಾಡ್ಬೋದು, ಕೂಡಲೇ ಮಾಡ್ಬೋದು. ಅದ್ ಅದನ್ನ ಮೊದಲು ಮಾಡಿ ನೀವು ಆ ನಂತರ ಬನ್ನಿ ನೀವು ಅಂತ ನೇರವಾಗಿ ಸಲಹೆಯನ್ನ ಕೊಟ್ಟಿರುವಂತದ್ದು, ಒಂದ್ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು ನಿಜವಾಗ್ಲೂ ಕೂಡ ಸರ್ಕಾರ ತೆಗೆದುಕೊಂಡಿರುವಂತ ಕ್ರಮ ಸರಿಯಾಗಿ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಅವ್ರು ಏನನ್ನು ಕೂಡ ನೀವು ಗಣನೆಗೆ ತೆಗೆದುಕೊಂಡಿಲ್ಲ, ಶಿಫಾರಸುಗಳನ್ನ ಆ ಕಡೆ ಗಮನನೇ ಹರಿಸಿಲ್ಲ, ನೀವು ಶಿಫಾರಸು ಕೊಟ್ಟರು ಕೂಡ ನಾವು ಕೇರೆ ಮಾಡಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಕೆ ಎಸ್ ಸಿ ಇದ್ರೆ ಯಾಕೆ ಅನುಮತಿ ಕೊಡ್ಬೇಕು? ಗೃಹ ಸಚಿವರು ಕೂಡ ಆ ಬಗ್ಗೆ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ನಾವು ಈ ಇವರು ಆ ಕಡೆ ಗಮನನೇ ಕೊಟ್ಟಿಲ್ಲ ಅಂತಂದ್ರೆ ಮತ್ತೆ ನಾವು ಶಿಫಾರಸುಗಳನ್ನ ಅವ್ರು ಕೊಟ್ಟು ಏನ್ ಪ್ರಯೋಜನ ಆಗುತ್ತೆ? ಮತ್ತೆ ತನಿಖೆ ನಡೆಸಿ ಮೈಕಲ್ ಡಿ ಕುನ್ಹಾ ಕೊಟ್ಟಿರುವಂತಹ ವರದಿಗೆ ಏನ್ ಬೆಲೆ ಬರುತ್ತೆ? ಈ ಹಿನ್ನೆಲೆಯಲ್ಲಿ ನಾವು ಅನುಮತಿ ಕೊಟ್ಟಿಲ್ಲ. ಇನ್ನು ಮುಂದಾದ್ರೂ ಕೂಡ ಅಟ್ಲೀಸ್ಟ್ ಆ ಬಗ್ಗೆ ಗಮನ ಹರಿಸಿ ಆ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ನೀವು ಕಾರ್ಯೋನ್ಮುಖರಾಗಿ ನಂತರ ಬನ್ನಿ ಅಂತ ಹೇಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಉತ್ತಮ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಕೆ ಎಸ್ ಸಿ ಯಲ್ಲಿ ಕ್ರಿಕೆಟ್ ಆಡಿಸುವ ಸಂಬಂಧಪಟ್ಟಂತೆ ಏನು ಅನುಮತಿ ನಿರಾಕರಣೆ ಮಾಡಲಾಗಿದೆ, ಅದಕ್ಕೆ ಕೆ ಎಸ್ ಸಿ ಎ ಮಾಡಿದಂತ ಎಡವಟ್ಟಿನ ಹಿನ್ನೆಲೆಯಲ್ಲಿ ಕೂಡ ಆ ಅಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಆಡೋದಕ್ಕೆ ನಿರಾಕರಣೆ ಕೊಟ್ಟಿರುವಂತದ್ದು ಸರ್ಕಾರ, ಒಂದ್ ರೀತಿಯಲ್ಲಿ ಬಿಸಿಯನ್ನು ಕೂಡ ಮುಟ್ಟಿಸಿರುವಂತದ್ದು ಸರ್ಕಾರ.